Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿಲಕ್ಷ್ಮಯ್ಯನವರ ಸ್ಥಗಿತ ಕಾರ್ಯವೈಖರಿಯಿಂದ ತಾಲೂಕಿನ ಕೆಲವು ಶಿಕ್ಷಕರ ಕರ್ಮಕಾಂಡಗಳು ಬಗೆದಷ್ಟು ಬಯಲಾಗುತ್ತಿವೆ. ತಾಲೂಕಿನಲ್ಲಿ ಕೆಲವು ಶಿಕ್ಷಕರು ಶಾಲೆಗೆ ಹಾಜರಾಗದೆ ವೇತನವನ್ನು ಪಡೆಯುತ್ತಿರುವ ಸುದ್ದಿ ಪ್ರಸಾರವಾದ ತಕ್ಷಣ ವಿಚಾರಣೆಗೆ ಹೋಗದೆ ಮೌನ ಚಲನವಲನಗಳಿಂದ ಕೂಡಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ. ಇದರ ಬೆನ್ನೆಲುಬು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತುಕ್ಪಲ್ಲಿ ಶಾಲೆ ಶಿಕ್ಷಕರಾದ ಲಕ್ಷ್ಮೀ ನಾರಾಯಣ ಗೌಡರವರ ಮೇಲೆ ಪೋಷಕರಾದ ನಾರಾಯಣ ಸ್ವಾಮಿ ಸನ್ ಆಫ್ ವೆಂಕಟಸ್ವಾಮಿರವರ ಮಗಳ ಮೇಲೆ ದೈಹಿಕ ಮತ್ತು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆಂದು ದೂರಿನ ಬಗ್ಗೆ ತಿಳಿದಾಗ ಮಾಧ್ಯಮದವರು ಭೇಟಿ ನೀಡಿ ಶಾಲೆಯ ಮಕ್ಕಳು ಮತ್ತು ಪೋಷಕರ ವಿಚಾರಗಳನ್ನು ಚರ್ಚಿಸಿ ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಬಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಮಾಹಿತಿ ಕೇಳುತ್ತಿದ್ದಾರೆ. ಅವರ ಬದಲಿಗೆ ಕೆಲವು ಶಿಕ್ಷಕರು ಉತ್ತರಗಳನ್ನು ನೀಡಲು ಕ್ರಮವನ್ನು ಪ್ರಶ್ನೆ ಮಾಡಿದ್ದಕ್ಕೆ ಕೆಲವು ಶಿಕ್ಷಕರು ರೌಡಿ ಗೂಂಡಗಳ ರೀತಿ ವರ್ತಿಸಿ ಮಾಧ್ಯಮದವರ ಮೇಲೆ ಹರಿಹಾಯ್ದರು. ನಂತರ ಈ ವಿಚಾರಣೆಯನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ನಾವು ಒತ್ತಡ ಮಾಡಿದಾಗ ಅವರು ನಾನು ಕ್ರಮ ವಹಿಸುತ್ತೇನೆ ಎಂದು ಮಾತ್ರ ತಿಳಿಸಿದರು. ಆದರೆ ಲಕ್ಷ್ಮೀನಾರಾಯಣ ಗೌಡರ ಈ ಮೊದಲು ಕೆಲಸ ಮಾಡುತ್ತಿದ್ದ ಶಾಲೆಗಳಲ್ಲಿ ಇವರ ಮೇಲೆ ಹಲವಾರು ಆರೋಪಗಳು ಇವೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೆಲವು ಶಿಕ್ಷಕರು ಮಾಡುತ್ತಿರುವ ಅಹಿತಕರ ಘಟನೆಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳದ ರೀತಿಯನ್ನು ಕಂಡರೆ ಇವರು ಯಾವುದೋ ಒತ್ತಡಗಳಲ್ಲಿ ಸಿಲುಕಿ ಮಕ್ಕಳ ಪೋಷಕರ ಮೇಲೆ, ಮಕ್ಕಳ ಭವಿಷ್ಯ ಮೇಲೆ ದುಷ್ಪರಿಣಾಮಗಳು ಬೀರುತ್ತಿರುವುದು ಎದ್ದು ಕಾಣುತ್ತಿವೆ. ಕೆಲವು ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗಳಿಗೆ ಹೋಗದೆ, ಒಂದು ವೇಳೆ ಹೋದರೂ ಮಧ್ಯಾಹ್ನಕ್ಕೆ ವಾಪಸ್ಸು ಬಂದು ಪಟ್ಟಣದಲ್ಲಿ ಅಡ್ಡಾಡುತ್ತಿರುತ್ತಾರೆ. ಮೇಲಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಆಗುತ್ತಿರುವ ಕರ್ಮಕಾಂಡಗಳು ಮತ್ತು ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನೌಕರರ ಸೇವಾ ಪುಸ್ತಕದಲ್ಲಿ ಕುಟುಂಬದ ಭಾವಚಿತ್ರಗಳು ಇಲ್ಲದ ಸೇವಾ ಪುಸ್ತಕಗಳನ್ನು ಗಮನಿಸಿದರೆ ಕೆಲವು ಶಿಕ್ಷಕರ ಕುಮ್ಮಕ್ಕಿನಿಂದ ಕಚೇರಿಯ ಕೆಲಸಗಳು ಅಸಮರ್ಪಕವೆಂದು ತಿಳಿಯುತ್ತದೆ. ತಕ್ಷಣ ಮೇಲಧಿಕಾರಿಗಳು ಈ ಕರ್ಮಕಾಂಡವನ್ನು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಬೇಕೆಂದು ಸಾರ್ವಜನಿಕರ ಆಕ್ರೋಶವಾಗಿದೆ. ವರದಿ ಹರೀಶ್.
ಸರ್, ನನ್ನ ಹೆಸರು ಮಹಾಲಕ್ಷ್ಮಿ, 7th standard, Lakshman Gowda sir. ಮತ್ತು ಸರ್, ನನ್ನನ್ನು ಮದುವೆ ಮಾಡ್ಕೊಳ್ಳಿ. ಮತ್ತು ನೀವು ಮದುವೆ ಮಾಡಬೇಕು, 50 ಜನ ಮಕ್ಕಳು ಬೇಕು. ಮತ್ತು ಹೋಮ್ವರ್ಕ್ ತೋರ್ಸೋಕೆ ಹೋಗಿ ಕೈ ಇಸ್ಕೊಂಡು ಸರ್. ಮತ್ತು ಹಿಂಗೆ ಹಿಂಗೆ ಇಟ್ಕೊಂಡು ಸರ್. ಮತ್ತು ಎಲ್ಲ ಮಾಡ್ತೀನಿ ಸರ್.
ನನ್ನ ಹೆಸರು ಭಾವನಾ. ನಾನು ನಾಲ್ಕನೇ ತರಗತಿ ಓದ್ತೀನಿ. ನಮ್ಮ ಬರ್ತೀನಿ. ಆವಾಗ ನನ್ನನ್ನು ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಎಲ್ಲೆಲ್ಲೋ ಕೈ ಹಾಕೋದು, ಹೋಮರ್ಕ್ ಕೊಡೋವಾಗೆಲ್ಲ ನಾನು ಇಲ್ಲೆಲ್ಲ ಸೊಂಟ ಮೇಲೆಲ್ಲ ಕೈ ಇಕ್ಕೋದೆಲ್ಲ ಮಾಡ್ತಾರೆ ಸರ್.
ఇట్లా స్కూల్కి పంపిస్తూ ఉన్నాం సార్ మేము మా పిల్లోల్ని. మా పిల్లోళ్ళతో గవర్నమెంట్ స్కూల్కి పంపిస్తూ ఉండాము. ఆ పిల్లోళ్ళకి మేస్టార్లు సార్ లక్ష్మణ్ నారాయణ గౌడ అని వస్తూ ఉన్నాడు. మా పిల్లోళ్ళకి రంచ ఇంటింత ఇస్తూ ఉన్నాడంట. మొన్న వీళ్ళు వచ్చిండ్రు, నిన్న అయిపో వచ్చిండాడేమో అని చెప్పి పోయింటే మేము అయిపో వచ్చిండలేదు. వాళ్ళకి BO వాళ్ళకి కంప్లైంట్ ఇచ్చింటిమి, వాళ్ళు వచ్చిండ్రి.
ಸರ್, ಮುತ್ತುಕಪಲ್ಲಿ ಸಹ ಶಿಕ್ಷಕರ ವಿರುದ್ಧ ಏನೋ ಆರೋಪ ಕೇಳಿ ಬಂದಿದೆ, ತಮ್ಮ ಗಮನಕ್ಕೆ ಏನೋ ದೂರು ಬಂದಿದೆ ಅಂತ ಗೊತ್ತಾಯಿತು. ಏನು ಸರ್ ವಿಚಾರ?
ದೂರು ಬಂದಿದೆ. ಮತ್ತು ನಾನು ದೂರವಾಣಿ ಮುಖಾಂತರ ಕರೆ ಮಾಡಿ ಹೇಳಿದ್ದಾರೆ. ಮತ್ತು ಶಾಲೆಗೆ ಭೇಟಿ ಕೊಟ್ಟು ಅದನ್ನು ಪರಿಶೀಲನೆ ಮಾಡಿಕೊಂಡ್ರೆ ಶಿಕ್ಷಕರು 2 ದಿನ ರಜೆ ಇದ್ದರು. ಮತ್ತು ಅದನ್ನು ಅವರಿಗೆ ಇದೇನು ದೂರು ಕೊಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಶಿಕ್ಷಕರಿಗೆ ನೋಟಿಸ್ ಕೊಟ್ಟು ಅದ್ರ ಮೇಲೆ ಮುಂದಿನ ಒಂದು ಶಿಸ್ತಿನ ಕ್ರಮ ಜರುಗಿಸಲಾಗುತ್ತೆ.
ಸರ್, ದೂರಿನಲ್ಲಿ ಏನಂತ ಮೆನ್ಷನ್ ಮಾಡಿ ದೂರು ಕೊಟ್ಟಿದ್ದಾರೆ ಸರ್ ತಮ್ಮ ಮೇಲೆ?
ಅದೇ ಈ ಥರ ಮಕ್ಕಳನ್ನು ಅವಾಚ್ಯ ಶಬ್ದಗಳಿಂದ ಬೈತಾರೆ ಮತ್ತು ಇದು ಅವರಿಗೆ ಅನುಚಿತವಾಗಿ ನಡ್ಕೊಳ್ತಾರೆ ಅಂತಕ್ಕಂಥ ದೂರು ಬಂದಿದೆ. ಅದನ್ನು ಅದು ಇಲ್ಲ, ಆ ಥರದ್ದೇನಿಲ್ಲ.
ಅದೇ ಲೈಂಗಿಕ ಕಿರುಕುಳ ಅಂತ ಇದೆಯಲ್ಲ ಸರ್ ಕಂಪ್ಲೇಂಟಲ್ಲಿ?
ಆಮೇಲೆ ಯಾರೇ ಕ್ರಮ ಕೊಟ್ಟು ಅವರಿಗೆ ನೋಟಿಸ್ ಜಾರಿ ಮಾಡ್ತೀವಿ. ಅವರಿಂದ ಉತ್ತರ ಏನು ಕೊಡ್ತಾರೆ ಅಂತ ನೋಡಿ ಆಮೇಲೆ ನಾವು ಅವ್ರ ವಿರುದ್ಧ ಕ್ರಮ.
ಯಾರು ಸರ್ ಶಿಕ್ಷಕರು? ಯಾರು ಸರ್?
ಲಕ್ಷ್ಮೀನಾರಾಯಣಗೌಡ ಅಂತ ಶಿಕ್ಷಕ.